ಈಗ ನಮಗೆ ಬೆಲೆ ಇಲ್ಲ, ಈಗ ಓಟ್ ಹಾಕಾಯ್ತಲ್ಲ.
ಹಾಯ್ ಮಾಡಿ ಬಾಬಣ್ಣ.
ಹಾಯ್.
ಅಮಾವಾಸ್ಯೆ ಅಲ್ವಾ, ಅದೇ ನೋಡೋದೇ ಒಂದು ಚಂದ. ಬಂದಾಗ ಹೊರಗಡೆಯಿಂದ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ, ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ತಿಂಡಿ ಇಡ್ಲಿನೇ. ನಾನು ಇಡ್ಲಿ ಮಾಡಿದಾಗ ಸಾಮಾನ್ಯವಾಗಿ 2 ದಿನಕ್ಕೆ ಮಾಡ್ಬಿಡ್ತೀನಿ. ಈ ಹಿಟ್ಟಿನಲ್ಲೇ ದೋಸೆ ಕೂಡ ಮಾಡ್ಕೊಳ್ಬಹುದು. ಆದ್ರೂನು ಇವತ್ತು ಇಡ್ಲಿ ಇರ್ಲಿ ಅಂತ ಸಾಮಾನ್ಯವಾಗಿ ಯಾವಾಗ್ಲೂನು ನಾನು ದೋಸೆ ಮಾಡ್ತಾ ಇರ್ತೀನಿ. ಇಡ್ಲಿ ಮಾಡೋದು ತುಂಬಾ ಕಡಿಮೆ ಅಲ್ವಾ. ಇವತ್ತು ಕೂಡ ಇಡ್ಲಿ ತಿಂದಿದ್ದಾಯ್ತು. ಹಾಗೆ ಕಸದ ಗಾಡಿಯವ್ರದ್ದು ಸೌಂಡ್ ಕೇಳ್ತಾ ಇತ್ತು. ಕಸ ಕೊಡ್ದೇನೆ ತುಂಬಾ ದಿನಗಳಾಗಿತ್ತು, ಕಸ ಕೊಟ್ಬಿಟ್ ಬರುವ ಅಂತ ಕಸ ಕೊಡೋದಕ್ಕೆ ಹೋಗಿದ್ದೆ. ನನ್ನಮ್ಮ ಕಾಲ್ ಮಾಡಿದ್ರು, ನನ್ ಕಸ ಕೊಟ್ ಬರ್ತೀನಿ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಟ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ನನ್ನ ಅಕ್ಕ ಇಲ್ಲೇ ಬಟ್ಟೆ ವಾಶ್ ಮಾಡ್ತಾ ಇದ್ರು. ಹಾಗೆ ಅಕ್ಕನ ಜೊತೆ ಮಾತಾಡ್ಕೊಂಡು ಬಂದೆ ನಾನು. ಇವತ್ತು ಮತ್ತೆ ನಾನೇನು ಕೂಡ ವ್ಲಾಗ್ ಮಾಡ್ಲಿಲ್ಲ. ಇವಾಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಅರ್ಜೆಂಟ್ ಅಲ್ಲಿ ನಾನು ಹೊರಟಿದ್ದೀನಿ. ಓಟ್ ಬೇರೆ ಹಾಕಿರ್ಲಿಲ್ಲ, ಓಟ್ ಹಾಕ್ಬಿಟ್ಟು ಹೊರಗಡೆ ಹೋಗ್ಲಿಕ್ಕಿತ್ತು. ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಟೆ. ನನ್ ಮಗಂಗ್ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ, ಓಟ್ ಹಾಕ್ಬಿಟ್ಟು ಬರ್ತೀನಿ ಮಗ್ನೆ, ಬರ್ತಾ ನಿನ್ಗೆ ತಿಂಡಿ ತರ್ತೀನಿ ಅಂತ. ಹ್ಞೂ ಚಿಕ್ಕಮ್ಮ ಹೋಗ್ ಬಾ ಅಂತ ಹೇಳ್ದ. ಒಂದ್ ವಿಡಿಯೋ ಮಾಡ್ರಿ.
ಈಗ ನಮಗೆ ಬೆಲೆ ಇಲ್ಲ, ಈಗ ಓಟ್ ಹಾಕಾಯ್ತಲ್ಲ.
ಅದು ಹಂಗೆ, ಅದು ವಿಷಯನೇ ಹಂಗೆ ಅದು.
ಬಾಬಣ್ಣನ ಬಗ್ಗೆ ತೋರ್ಸಿ. ಹಾಯ್ ಮಾಡಿ ಬಾಬಣ್ಣ.
ಹಾಯ್, ನಾ ಇಲ್ಲ ಊಟ ಹಾಕಿದ್ದೆ. ಹಾಂ, ಹೌದು.
ಓಟ್ ಹಾಕಿದ್ರಿ?
ಮತ್ತೆ
ನೀವೆಲ್ಲರೂ ಕೂಡ ವೋಟ್ ಹಾಕಿದ್ದೀರಿ ಅಂತ ಅನ್ಕೊಂಡಿದೀನಿ. ನಿಮ್ಮ ಅಮೂಲ್ಯವಾದ ಮತವನ್ನ ಒಳ್ಳೆ ವ್ಯಕ್ತಿಗಳಿಗೆ, ಒಳ್ಳೆ ಪಾರ್ಟಿಗೆ ಆಯ್ಕೆ ಮಾಡಿ ಹಾಕಿದ್ದೀರಿ ಅಂತ ಅನ್ಕೊಂಡಿದೀನಿ. ಕಾಮೆಂಟ್ ಮಾಡಿ ಆಯ್ತಾ. ಯಾರು ಕೂಡ ಮಿಸ್ ಮಾಡ್ದ ಹಾಗೇನೆ ವೋಟ್ ಮಾಡಿ. ವೋಟ್ ಮಾಡೋದು ನಮ್ಮ ಹಕ್ಕು. ನನ್ಗೆ ಸ್ವಲ್ಪ ಕೆಲ್ಸ ಇತ್ತು, ಹಾಗಾಗಿ ವೋಟ್ ಹಾಕ್ಬಿಟ್ಟು ನಾನು ಹೊರಟೆ ಕೆಲ್ಸದ ಮೇಲೆ. ಮಧ್ಯಾಹ್ನ ಬಂದಿದ್ ರೀಸನ್ ಏನಂತಂದ್ರೆ, ಜಾಸ್ತಿ ಯಾರು ಕೂಡ ಜನ ಇರೋದಿಲ್ಲ, ಬೇಗನೆ ವೋಟ್ ಹಾಕ್ಬಹುದು ಅಂತ. ಬೆಳಿಗ್ಗೆ ಎಲ್ಲ ಆದ್ರೆ ಸಾಲಾಗಿ ನಿಂತ್ಕೊಳ್ಬೇಕು, ತುಂಬಾ ರಶ್ ಇರ್ತದೆ. ಹಾಗೇನೆ ಬಂದಿದ್ ಕೆಲ್ಸ ಮುಗಿಸಿ ನಾನು ಅರುಣ್ ಐಸ್ ಕ್ರೀಮ್ ಅಂಗಡಿನಲ್ಲಿ ನಿಂತಿದ್ದೀನಿ, ನನ್ ಮಗಗೆ ಐಸ್ ಕ್ರೀಮ್ ತಗೊಂಡ್ ಹೋಗ್ಬೇಕು ಅಂತ. ಇದ್ ಬಂದು ರಾತ್ರಿಯ ಕ್ಲಿಪ್ಪಿಂಗು. ಪ್ರತಿದಿನ ಸಂಜೆ ಆಗ್ತಾ ಇದ್ದ ಹಾಗ್ಲೇ ಒಂಥರ ಕೆಂಪಗಾಗಿರ್ತದೆ ಮೋಡ. ಮತ್ತೆ ನಾನು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಬೆಳಗ್ಗೆನೆ ಮಂಗಂದು ಗುಂಪು ಗುಂಪೆ ಬಂದಿತ್ತು. ಪಕ್ಕದ ಮನೆಯಲ್ಲಿ ಒಂದು ಬಾಳೆಗೊನೆ ಹಾಕಿದೆ, ಅದನ್ನ ತಿನ್ನೋದಕ್ಕೆ ಅಂತ ಸರ್ಕಸ್ ಮಾಡ್ತಾ ಇತ್ತು. ನಾನು ಈ ಕಡೆಯಿಂದ ಎಷ್ಟು ಓಡಿಸಿದ್ರು ಅದು ಓಡಿ ಹೋಗ್ಲಿಲ್ಲ. ಹಾಗೆ ಒಂದೆರಡು ಬಾಳೆಕಾಯಿ ತಿಂತು, ಆಮೇಲೆ ಓಡಿಸ್ದೆ ಹೋಯ್ತು ಕೂಡ. ಗಂಟೆ ಸುಮಾರು 8 ಆಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಮನೆ ಕೆಲ್ಸ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ ಬಂದಿದ್ದೀನಿ. ರಾಮತೀರ್ಥ ರಾಮತೀರ್ಥದಲ್ಲಿರುವಂತಹ ರಾಮೇಶ್ವರ ದೇವಸ್ಥಾನಕ್ಕೆ ಬಂದಿರುವಂತದ್ದು. ಇವತ್ತು ಅಮಾವಾಸ್ಯೆ ಅಲ್ವಾ, ಒಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದಾಗಿತ್ತು. ಇಲ್ಲಿ ಯಾವಾಗ್ಲೂನು ರಾಮತೀರ್ಥ ಬೀಳ್ತಾ ಇರ್ತದೆ. ಇಲ್ಲಿ ಸ್ನಾನಕ್ಕೆಲ್ಲ ತುಂಬಾ ಜನ ಬರ್ತಾರೆ. ನಾವು ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ಹೋಗುವ ಅಂತ ಬಂದಿದ್ದಾಗಿತ್ತು. ಕೈ ಕಾಲೆಲ್ಲ ತೊಳೆದು. ಮಳೆಗಾಲದಲ್ಲಿ ಫುಲ್ ನೀರಿರ್ತದೆ ಇಲ್ಲಿ, ನೀರೆಲ್ಲ ತುಂಬಿಕೊಂಡಿರ್ತದೆ, ನೋಡೋದೇ ಒಂದು ಚಂದ. ಇಲ್ಲಿ ದೇವಸ್ಥಾನಕ್ಕೆ ಬಂದು ಕುತ್ಕೊಂಡಿದ್ವಿ. ತುಂಬಾ ಮೆಟ್ಲೆಲ್ಲ ಹತ್ತಿಳಿದು ನನ್ಗೆ ಕಾಲು ನೋವ್ತಾ ಇತ್ತು, ಹಾಗೆ ಕೂತಿದ್ದೆ. ಭಟ್ರು ಅಲ್ಲೇ ಎಲ್ಲೋ ಹೋಗಿದ್ರು, ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ವೇಟ್ ಮಾಡ್ತಾ ಇದ್ವಿ. ಶ್ರೀ ರಾಮೇಶ್ವರ ದೇವ್ರು ರಾಮತೀರ್ಥ, ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ನಾನು ಯಾವಾಗ್ಲೂನು ಬಂದಾಗ ಹೊರಗಡೆಯಿಂದ ಕೈ ಮುಗ್ದು ಹೋಗ್ತಾ ಇದ್ದೆ. ಮುಂಚೆ ಬಂದಿದ್ ನೆನ್ಪು, ಇತ್ತೀಚೆಗೆ ನನ್ ಬಂದಿದ್ ನೆನ್ಪು ಇಲ್ಲ ನನಗೆ. ಹಾಗೇನೆ ಒಂದಿಬ್ರು ಜನ ಇದ್ರು ಅಲ್ಲಿ, ಕೈ ಮುಗಿಯೋದಕ್ಕೆಲ್ಲ ಬಂದಿದ್ರು. ನಾವ್ ಅಲ್ಲೇ ಕುತ್ಕೊಂಡಿದ್ವಿ. ಆಮೇಲೆ ಅಭಿಷೇಕ ಎಲ್ಲ ಮಾಡ್ಬಿಟ್ಟು ಪೂಜೆ ಮಾಡ್ಕೊಟ್ರು. ಪೂಜೆ ಮಾತ್ರ ತುಂಬಾ ಚಂದ ಮಾಡ್ಕೊಟ್ರು. ಮನ್ಸಿಗೆ ಇವತ್ತು ಒಂಥರ ನೆಮ್ಮದಿ, ಖುಷಿ ಎಲ್ಲ ಅನಿಸ್ತಾ ಇತ್ತು. ಹಾಗೆ ಮತ್ತೆ ಬರ್ತಾ ನಾನೇನು ಕೂಡ ವಿಡಿಯೋ ಮಾಡ್ಲಿಲ್ಲ. ಬಂದು ತಿಂಡಿ ಇವತ್ತು ದೋಸೆ ಮಾಡ್ತಾ ಇದ್ದೀನಿ.
ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು. ಇವಾಗ ತಿಂಡಿ ತಿನ್ನೋ ಟೈಮ್.
ದೋಸೆ ಮಾಡ್ತಾ ಇದ್ದೀನಿ. ದೋಸೆ ಹಿಟ್ಟು ಬಂದು ಇಡ್ಲಿ ಹಿಟ್ಟು ಸ್ವಲ್ಪ ಮಿಕ್ಕಿತ್ತು. ಸ್ವಲ್ಪ ಅಂದ್ರೆ ಒಂದು 3-4 ದೋಸೆ ಆಗುವಷ್ಟು ಮಿಕ್ಕಿತ್ತು. ಅದೇ ಹಿಟ್ಟನ್ನ ದೋಸೆ ಹಾಕ್ತಾ ಇದ್ದೀನಿ.
ಇಡ್ಲಿಯಿಂದ ದೋಸೆ.
2 ದಿನಕ್ಕೆ ಇಡ್ಲಿ ಮಾಡಿದ್ದಲ್ವಾ, ಮೂರನೇ ದಿನಕ್ಕೆ ಇಡ್ಲಿ ಹಿಟ್ಟಿಂದನೇ ದೋಸೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಒಂದು 5 ದೋಸೆ ಆಯ್ತು ಅಷ್ಟೇನೆ. ದೋಸೆ ಹಾಕೊಂಡು ತಿಂದಿದ್ದಾಯ್ತು. ಹಾಗೆ ನಾನು ಕೆಳಗಡೆ ಹೋಗ್ತಾ ಇದ್ದೆ. ಒಂದ್ ಬಿಂದಿಗೆ ನೀರ್ ಬೇಕಿತ್ತು ನನ್ಗೆ, ನೀರ್ ತರೋದಕ್ಕೆ ಅಂತ ಹೊರಟಿದ್ದೀನಿ. ನಾನ್ ಬೆಳಿಗ್ಗೆ ಒಂದ್ ಬಿಂದಿಗೆ ತರ್ತೀನಿ, ಆಮೇಲೆ ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತಿನ ನಂತರ ಇನ್ನ ಒಂದ್ ಬಿಂದಿಗೆ ನೀರ್ ತಂದ್ಕೊಳ್ತೀನಿ. ಇವತ್ತು ನನ್ಗೆ ಜಾಸ್ತಿ ಏನು ಕೂಡ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಮತ್ತೆ ನಾನ್ ಸಂಜೆ ಸಿಗ್ತಾ ಇದ್ದೀನಿ. ನಿನ್ನೆ ನಾನು ಬಟ್ಟೆ ಒಣಗ್ ಹಾಕಿದ್ದೆ, ಒಂದು ವೈಟ್ ಕಲರ್ ಲೆಗ್ಗಿನ್ಸ್ ಕೂಡ ಒಣಗ್ ಹಾಕಿದ್ದೆ. ಒಂದು ಹಸು ಬಂದು ಲೆಗ್ಗಿನ್ಸ್ ಅನ್ನ ಜಗ್ದು ಜಗ್ದು ತಿಂದ್ಬಿಟ್ಟು ಹೋಗಿದೆ. ಫುಲ್ ಕಣ್ ಮಾಡ್ಬಿಟ್ಟಿದೆ ತಿಂದ್ಬಿಟ್ಟು. ಒಂದು ಒಳ್ಳೆ ಬಟ್ಟೆನ ಹೊರಗಡೆ ಒಣಗ್ಸೋದಕ್ಕೂ ಭಯ ನನ್ಗೆ ಇತ್ತೀಚೆಗೆ. ಹಾಯ್ ಮಾಡು ಮಗ್ನೆ. ಹಾಯ್ ಹಾಯ್. ನನ್ ಮಗ ನಾನು ಇಬ್ರು ಫ್ರೆಂಡ್ಸ್ ಅಲ್ಲ ಮಗ, ಚಿಕ್ಕಮ್ಮ ಫ್ರೆಂಡ್ಸ್. ನಾ ತೋರ್ಸುದಿಲ್ಲ ನಿಂಗೀಗ ಹಂಗೆಲ್ಲ ಮಾಡಿದ್ರೆ ಹೇಳಲ್ಲಿಂದ ನುಂಗು. ಮಗ ಸ್ಕೂಲ್ ಯಾವಾಗ ಕಂದ?
ಚಿಕ್ಕಮ್ಮ ಸ್ಟೈಲ್. ಹಲೋ ಸ್ನೇಹಿತರೆ, ಇವತ್ತೇ ಚಿಕ್ಕಮ್ಮ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಿಂಗಳ ಹಾ ಹೊಸ್ತರಿಂದ ಹೇಳ.
ಹಾ,
ಕಳ್ಳ ಸಾನು ಚಿಕ್ಕಮ್ಮ ಫ್ರೆಂಡ್ಸ್ ಮಗ
वो चैनल को सब्सक्राइब करेंगे।
ಖರೆಂಗೆ ಎಷ್ಟು ಸಾರಿ ಬೆಡ್ಗೆ ಹಾಸಿದ್ರು ನನ್ನ ಮಗ ಬಂದು ಬೆಡ್ಶೀಟ್ ಎಲ್ಲ ತೆಗ್ದು ಈ ತರ ಆಟ ಆಡ್ತಾ ಡೈಲಿ ಬರೇ ಆಟ ಸಾಕು ಬಿಡ.
ಬಾಟ್ಲಿ ಒಂದು ಮ್ಯಾಂಗೋ ಜ್ಯೂಸ್ ತಂದಿದ್ದಲ್ಲ,
ಹಾ ಹಾ
ತಂದಿದ್ನಲ್ಲ ಸಣ್ಣ ಪಾಪ.
ಹಾ ಹಾಯ್ ಸಣ್ಣ, ಈ ಸೆಕೆ ಇಲ್ಲ ಅಲ್ಲ ಮಗ?
ಇಲ್ಲ, ಹಾ, ಒಂದೇ ಜ್ಯೂಸ್.
ಹೇಳಲ್ಲಿಂದ ಮಗನಿ ಯಾರ ಮಗಳು?
ಪ್ರಣವ ಪಂದು.
ನಾನು ನನ್ನ ಮಗ ಇಬ್ರು ಹೊರಗಡೆ ಕುತ್ಕೊಂಡಿದ್ವಿ, ತಣ್ಣಗೆ ಗಾಳಿ ಬೀಸ್ತದೆ ಅಂತ. ಆಮೇಲೆ ಕೆಳಗಡೆ ಹೋದ ಅವನು. ಅಕ್ಕ ಅಲ್ಲೇ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ರು, ನಾನು ಕೂಡ ಅಲ್ಲೇ ಹೋಗ್ಬಿಟ್ಟು ನಿಂತಿದ್ದೆ. ಹಾಗೆ ಸ್ವಲ್ಪ ಈ ಕೋಲ್ಗೇಟು ಬಟ್ಟೆ ಸೋಪೆಲ್ಲ ಖಾಲಿ ಆಗಿತ್ತು, ಅದನ್ನೆಲ್ಲ ತರ್ರಿ ಅಂತ ಮೆಸೇಜ್ ಮಾಡಿದ್ದೆ. ಅದನ್ನೆಲ್ಲ ತಂದಿದ್ರು ನಮ್ಮನೆಯವರು, ನಾನು ಜೋಡಿಸ್ಕೊಳ್ತಾ ಇದ್ದೆ. ಹಾಗೇನೆ ರಾತ್ರಿ 10 ಗಂಟೆ ಊಟ ಮುಗಿಸಿ ಕುತ್ಕೊಂಡಿದ್ದೀನಿ. ನಮ್ಮನೆಯವರು ಇವತ್ತು ಸ್ವಲ್ಪ ಬೇಗನೆ ಬಂದಿದ್ರು. ಕಾರ್ ಪಂಚರ್ ಆಗ್ಬಿಟ್ಟಿತ್ತು, ರೆಡಿ ಮಾಡ್ಸೋದಕ್ಕೆ ಅಂತ ಬೇಗನೆ ಬಂದಿದ್ರು. ಬಂದಿದ್ದ ಕೆಲಸ ಆಗಿಲ್ವಂತೆ, ತಗೊಂಡು ಹೋಗೋದಕ್ಕಾಗ್ಲಿಲ್ವಂತೆ. ನಮ್ಮನೆಯಲ್ಲಿ ಒಂದು ಏರ್ ಪಂಪ್ ಇತ್ತು, ಏರ್ ಹಾಕೋದು, ಅದು ಎಲ್ಲಿ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ. ಏನಾಗ್ತದೆ ಅಂತಂದ್ರೆ ಯಾರಾದ್ರೂ ತಗೊಂಡು ಹೋಗ್ತಾ ಇರ್ತಾರೆ, ಅಥವಾ ತಂದು ಕೊಟ್ಟಿಲ್ವೋ ಅಥವಾ ನಾವೇ ಎಲ್ಲಿ ಇಟ್ಟಿದೀವೋ ಅನ್ನೋ ಹುಡುಕಿ ಸಾಕಾಯ್ತು. ಬಾವವ್ರ ಶಾಪಲ್ಲಿ ಇದೆಯಾ ಅಂತಾನು ಕೂಡ ನೋಡಿದ್ರಂತೆ, ಸಿಗ್ಲಿಲ್ವಂತೆ. ಹಾಗೆ ಮನೆಗೆ ಬಂದಿದ್ರು, ಊಟ ಕೂಡ ಮುಗಿಸಿದ್ದಾಯ್ತು. ತುಂಬಾ ಜನ ಕಳೆದ ವ್ಲಾಗ್ ಅನ್ನ ನೋಡಿ ಇವರಿಗೆ ವಿಶ್ ಮಾಡಿದ್ರು. ಮೇ 6ಕ್ಕೆ ಅವರ ಬರ್ತಡೇ ಆಗಿತ್ತಲ್ವಾ, ತುಂಬಾ ಜನ ವಿಶ್ ಮಾಡಿದ್ರಿ. Thank you so much. ನಮ್ಮನೆಯವ್ರ ಹತ್ರನೂ ಕೂಡ thanks ಹೇಳಿಸ್ತೀನಿ. Thanks ಹೇಳಿ.
ಮುಖ ಸರಿಯಾಗಿದೆ ಈಗ. ಯಾರೆಲ್ಲ ವಿಶ್ ಮಾಡಿದ್ರಿ ಎಲ್ಲರಿಗೂ ತುಂಬ thanks.
Thanks.
ನಿಮ್ಮ ಪ್ರೀತಿ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ.
ಹಾಗೆ ವೀವರ್ಸ್ ಒಬ್ರು ನನಗೆ ಕೇಳ್ತಾ ಇದ್ರು, ಗೂಗಲ್ ಅಲ್ಲಿ ನೀವು ಸರ್ಚ್ ಮಾಡ್ಬೇಕಿತ್ತಲ್ವಾ ಅಂತ. ನಾನು ಕಳೆದ ವ್ಲಾಗ್ ಅಲ್ಲಿ ಹೇಳಿದ್ದಲ್ವಾ, ಅವರಿಗೆ ಸ್ವಲ್ಪ ಸ್ಕಿನ್ ಟ್ಯಾಗ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ಸ್ಕಿನ್ ಡಾಕ್ಟರ್ಗೆ ತೋರಿಸಿದ್ವಿ. ಆ ಔಷಧ ಹಚ್ಬಿಟ್ಟು ಅವ್ರಿಗೆ ಹಾಗಾಯ್ತು ಅಂತ ಹೇಳಿದ್ದೆ ಅಲ್ವಾ. ವೀವರ್ಸ್ ಒಬ್ರು ಹೇಳ್ತಾ ಇದ್ರು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೇಕಿತ್ತು ಅಂತ. ನಾವು ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿದ್ವಿ. ಸಾಮಾನ್ಯವಾಗಿ ನಾವು ಎಲ್ಲೇ ಹಾಸ್ಪಿಟಲ್ಗೆ ಹೋದ್ರು ಮಾತ್ರೆ ಬರ್ದು ಕೊಟ್ಟಾಗ, ಏನೇ ಮೆಡಿಸಿನ್ ಕೊಟ್ಟಾಗ್ಲೂ ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡಿಬಿಟ್ಟು ಮೊದ್ಲಿಗೆ ನೋಡ್ತೀವಿ. ನೋಡಿದ್ವಿ, ತುಂಬಾ ಎಫೆಕ್ಟಿವ್ ಆಗಿದೆ, ವರ್ಕ್ ಆಗ್ತದೆ ಅಂತೆಲ್ಲಾನು ಒಳ್ಳೊಳ್ಳೆ ರಿವ್ಯೂ ಇತ್ತು ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡಿದ್ದಾಗಿತ್ತು. ಮಿಸ್ಟೇಕ್ ಆಗಿದ್ದು ಎಲ್ಲಿ ಅಂತಂದ್ರೆ ಅವರು ಕೂಡ ಹೇಳಿಲ್ಲ ಹೇಗೆ ಅಪ್ಲೈ ಮಾಡಬೇಕು ಅಂತ. ಏನಂತಂದ್ರೆ ನಮ್ಮನೆಯವರು ಎಲ್ಲಿ ಸ್ಕಿನ್ ಟ್ಯಾಗ್ ಆಗಿದೆ ಅಲ್ಲಿ ಅಷ್ಟೇನೆ ಒಂದು ಈ ಊದ್ಬತ್ತಿ ಕಡ್ಡಿ ಸಹಾಯದಿಂದ ಡ್ರಾಪ್ ಆಗಿ ಹಚ್ಕೊಳ್ಬೇಕಿತ್ತು.
ಡ್ರಾಪ್.
ಇವ್ರೇನ್ ಮಾಡ್ಬಿಟ್ಟಿದ್ರು ಅಂತಂದ್ರೆ ಎಲ್ಲ ಆಗಿದೆ ಅಲ್ಲಿ ಸ್ವಲ್ಪ ಇಲ್ಲಿ ಇಲ್ಲಿ ಹಾಕೊಂಡ್ಬಿಟ್ಟಿದ್ರಲ್ವಾ, ಹಂಗಾಗಿ ಅದು ಸುಟ್ಟು ಬಿಟ್ಟಿತ್ತು. ಸುಟ್ಬಿಟ್ಟು ಮುಖ ಎಲ್ಲ ಊದ್ಕೊಂಡಿತ್ತು.
ಹ್ಞೂ
ಇವತ್ತು ಇಳ್ದಿದೆ,
ಸುಮಾರು ಇಳಿದಿದೆ, ಸ್ವಲ್ಪ ದಪ್ಪ ಆಗಿದೆ ಅಲ್ಲ ಒಂಚೂರು ಮುಖ.
ಸ್ವಲ್ಪ ದಪ್ಪನೇ ಇದೆ, ಆದ್ರೆ ಮೊನ್ನೆಗಿಂತೆಲ್ಲ ಇಳ್ದಿದ್ದೆ.
ನಮ್ಮಣ್ಣ ಮೈಗೆಲ್ಲ ಹಚ್ಕೊ ಸ್ವಲ್ಪ ದಪ್ಪ ಆಗ್ತದೆ ಅಂತ ಹೇಳ್ತಿದ್ದೆ.
ಇವ್ರ ಬರ್ತಡೇ ದಿನ ಅಂತೂ ನೋಡೋದಕ್ಕಾಗ್ತಾ ಇರ್ಲಿಲ್ಲ ಮುಖ. ಮಾರನೇ ದಿನ ಓಕೆ ಇತ್ತು, ಅಂದ್ರೆ ಸ್ವಲ್ಪ ಊದ್ಕೊಂಡೇ ಇತ್ತು. ಇವತ್ತು ಕಡಿಮೆ ಆಗಿದೆ, ಆದ್ರೂ ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಅಲ್ಲ, ಸ್ವಲ್ಪ ಊದ್ಕೊಂಡಂಗೆ
ಹ್ಞೂ
ಕಡಿಮೆ ಆಗಬಹುದು. ನಿಜಕ್ಕೂ ತುಂಬಾ ಬೇಜಾರಾಯ್ತು. ಆಯಿ ಕೂಡ ಮತ್ತೆ ಮತ್ತೆ ಅದೇ ಮಾತು ಹೇಳ್ತಾ ಇದ್ರು, ಅಂದ್ರೆ ಇವತ್ತೇ ಹೀಗಾಗ್ಬೇಕಾಗಿತ್ತಾ, ಖುಷಿಯಿಂದ ಓಡಾಡ್ಕೊಂಡಿರ್ತಾ ಇದ್ರು ಅಂತ. ಅವ್ರು ತುಂಬಾ ಖುಷಿಯಿಂದ ಇರ್ತಾರೆ ಆವತ್ತಿನ ದಿನ. ಸೆಲ್ಫಿ ಎಲ್ಲ ತಗೊಳ್ಳೋದು, ಎಲ್ಲರಿಗೂ ಐಸ್ ಕ್ರೀಮ್ ಪಾರ್ಟಿ ಎಲ್ಲ ಕೊಡ್ಸೋದು ಎಲ್ಲಾನು. ಈ ವರ್ಷ ಯಾರಿಗೂ ಐಸ್ ಕ್ರೀಮ್ ಪಾರ್ಟಿ ಕೂಡ ಇಲ್ಲ, ನನ್ಗೆ ಕೊಡ್ಸಿಲ್ಲ ಇಲ್ಲಿ ಅಲ್ವಾನೇ.
ಹ್ಞೂ
ಯಾರಿಗೂ ಅಂದ್ರೆ ಚಿಕ್ಕಪ್ಪನ ಮನೆ ಅವರಿಗೆಲ್ಲರಿಗೂ ಕೊಡಿಸ್ತಾ ಇದ್ರು, ಈ ಬಾರಿ ಯಾರಿಗೂ ಕೊಡ್ಸಿಲ್ಲ. ಈ ವರ್ಷದ ಬರ್ತಡೇ ಹೀಗೆ ಹೋಯ್ತು. ಏನು ಕೂಡ ಮಾಡೋದಕ್ಕಾಗೋದಿಲ್ಲ, ನಮ್ಮ ಹತ್ರ ಏನು ಕೂಡ ಇರೋದಿಲ್ಲ ಅಲ್ವಾ. ಅಂದ್ರೆ
ಎಲ್ಲರೂ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ರು.
ಹಾ, ಟೆನ್ಷನ್ ಏನಂತಂದ್ರೆ ಕಾವ್ಯ ಅಂತೂ ಶಾಕ್ ಆಗ್ಬಿಟ್ಟಿದ್ಲು ಇವ್ರನ್ನ ನೋಡಿ.
ಪುಟ್ಟಿ ಸಂತು ಕಾವ್ಯಾಗ ನಾನು ತೋರಿಸಿದ್ದೆ, ನಾನು ಔಷಧಿ ಹಚ್ಕೊಂಡಿದ್ದ ದಿನ ತೋರಿಸಿದ್ದೆ, ನಾಳೆ ಕಿಟಕಿನ ತೋರಿಸಿದ್ದೆ, ಏನು ಹಚ್ಕೊಂಡಿದ್ದೆ ಕೇಳಿದ್ದೆ.
ಆದ್ರೂ ಕಾವ್ಯ ನಿಮ್ ಬರ್ತಡೇ ದಿನ ನೋಡ್ಲಿಲ್ಲ, ಮಾರನೇ ದಿನ ನೋಡಿದ್ರು.
ಮಾರನೇ ದಿನ ನೋಡು ಎಲ್ಲ ಇಳಿದ ಮುಂಚೆ.
ಆವತ್ತಿನ ದಿನ ನೋಡಿದ್ರು
ಹ್ಞೂ
ಎಲ್ಲರಿಗೂ ಆಶ್ಚರ್ಯ ಆಗಿತ್ತು. ಇವಿಷ್ಟು ಸ್ನೇಹಿತರೆ. ಇನ್ನ ಏನೋ ಹೇಳ್ಬೇಕಂತ ಕೂತಿದ್ದೆ ಮಾತಾಡೋದಕ್ಕೆ, ನನ್ಗೆ ಮರ್ತೋಯ್ತು. ನಿನ್ನೆ ನಾನು ಹೊರಗಡೆ ಹೋಗಿದ್ದೆ, ಎಷ್ಟು ಜನ ಸಿಕ್ಕಿದ್ರಲ್ಲ, ಸಿಕ್ಕಾಪಟ್ಟೆ ಜನ ಸಿಕ್ಕಿದ್ರು, ತುಂಬಾ ಜನ ಮಾತಾಡ್ಸಿದ್ರು.
ಹ್ಞೂ.
Thank you so much ಸ್ನೇಹಿತರೆ. ಇವತ್ತಿನ ವ್ಲಾಗಲ್ಲಿ ನನಗೆ ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಪರ್ಸನಲ್ ಲೈಫು, ವೃತ್ತಿ ಜೀವನ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡಬೇಕಲ್ವಾ. ಕೆಲವೊಂದು ಟೈಮ್ನಲ್ಲಿ ಸ್ವಲ್ಪ ಏನಂತಂದ್ರೆ ಕೆಲಸದ ಕಡೆ ಗಮನ ಕೊಡೋದಕ್ಕಾಗೋದಿಲ್ಲ. ಇವತ್ತು ಜಾಸ್ತಿ ಏನು ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ. ಹಾಗೆ ಕಳೆದ ವ್ಲಾಗಲ್ಲಿ ತುಂಬಾ ಜನ ನನಗೆ ಕೇಳ್ತಾ ಇದ್ರು, ಶಾಪಿಂಗ್ ಮಾಡಿದ್ದೀರಿ ಅಂತ ಹೇಳಿದ್ರಿ, ಯಾಕೆ ಬಟ್ಟೆ ತೋರಿಸಿಲ್ಲ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ನಾಳೆ ವ್ಲಾಗಲ್ಲಿ. ಯಾಕೆಂತಂದ್ರೆ ರಾತ್ರಿ ಬೇರೆ ಆಯ್ತು, ಹಾಗಾಗಿ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.